ಪತ್ರಿಕಾ ಮಾಧ್ಯಮಕ್ಕೆ ವಿಶೇಷವಾದಂತಹ ಸ್ಥಾನ ಇದೆ. ಈ ಸಮಾಜವನ್ನ ತಿದ್ದುವಂತಹ, ಸಮಾಜದಲ್ಲಿ ಸೌಹಾರ್ದತೆಯನ್ನ ಬೆಳೆಸುವ ಹಾಗೂ ಜನತೆಗೆ ಮಾಹಿತಿ ನೀಡುವ ಕಾರ್ಯದ ಜೊತೆಗೆ ಜನರ ನಡುವೆ ಬಾಂಧವ್ಯ ಮೂಡಿಸುವ ಕೆಲಸ ಪತ್ರಿಕೆಗಳದ್ದು ಆಗಿದೆ. ಪತ್ರಕರ್ತರು ಯಾವತ್ತೂ ಪತ್ರಿಕಾ ಧರ್ಮದ ಚೌಕಟ್ಟು ಬಿಟ್ಟು ಹೊರ ಹೋಗಬಾರದು. ಸಮಾಜದಲ್ಲಿನ ಉತ್ತಮ ಕೆಲಸಗಳನ್ನ ಹೆಚ್ಚಾಗಿ ಬಿಂಬಿಸುವ ಕೆಲಸ ನಡೆಯಬೇಕು ಎಂದು ಪುತ್ತೂರು ನಗರ ಠಾಣಾ ಎಸ್ಐ ಆಂಜನೇಯ ರೆಡ್ಡಿ ಅಭಿಪ್ರಾಯಪಟ್ಟರು. ಶನಿವಾರ ಪುತ್ತೂರು ಪ್ರೆಸ್ ಕ್ಲಬ್ನ ಪತ್ರಕರ್ತರ ವಾಹನಗಳಿಗೆ ಪ್ರೆಸ್ ಸ್ಟಿಕ್ಕರ್ ವಿತರಣೆ ಮಾಡಿ ಅವರು ಮಾತನಾಡಿದರು. ಪತ್ರಿಕಾ ಮಾಧ್ಯಮ ಹಾಗೂ ಪೊಲೀಸ್ ಇಲಾಖೆಯದ್ದು ಸಮಾಜ ಸೇವೆ. ಪ್ರತಿ ಇಲಾಖೆಯಲ್ಲೂ ಅವರದ್ದೇ ಆದಂತಹ ಧರ್ಮ ಇದೆ. ಇದನ್ನು ಸಮಾಜಕ್ಕೆ ತಿಳಿಸುವ ಕಾರ್ಯ ಮಾಧ್ಯಮಗಳಿಂದ ಆಗಬೇಕಾಗಿದೆ. ಸಮಾಜಕ್ಕೆ ಆದರ್ಶವಾಗಿ ಬದುಕ್ತಿರುವ ಮಂದಿಯನ್ನ ಸಮಾಜಕ್ಕೆ ಪರಿಚಯಿಸುವ ಕೆಲಸ ಹೆಚ್ಚಾಗಬೇಕು ಎಂದು ಹೇಳಿದರು. ಪುತ್ತೂರು ಸಂಚಾರ ಪೊಲೀಸ್ ಠಾಣೆಯ ಎಸ್ಐ ಉದಯ್ ರವಿ ಅವರು ಮಾತನಾಡಿ, ಪತ್ರಿಕಾ ಮಾಧ್ಯಮ ಒಳ್ಳೆಯತನದೊಂದಿಗೆ ಶಕ್ತಿಯನ್ನ ಪಡೆದುಕೊಂಡು ಬಂದಂತಹ ಪ್ರಜಾಪ್ರಭುತ್ವದ ಅಂಗ. ಆದ್ರೆ ಇಂದು ಕೆಲ ಸಾಮಾಜಿಕ ಜಾಲತಾಣಗಳಿಂದ ಸಮಾಜದಲ್ಲಿ ಅಶಾಂತಿ ಹುಟ್ಟಿಸುವ ಕೆಲಸಗಳು ಕೂಡ ನಡೆಯುತ್ತಿವೆ. ಮಾಧ್ಯಮಗಳಿಂದ ಯಾವತ್ತಿಗೂ ಸಮಾಜದಲ್ಲಿ ಬೆಂಕಿ ಸುರಿಸುವ ಹಾಗೂ ಅಶಾಂತಿ ಸೃಷ್ಟಿಸುವ ಕೆಲಸ ನಡೆಯಬಾರದು. ಪತ್ರಕರ್ತರಿಂದ ಸಮಾಜಮುಖಿ ಕೆಲಸಗಳಾಗಲಿ ಎಂದು ಹೇಳಿದ್ರು. ಪುತ್ತೂರು ಮಹಿಳಾ ಠಾಣೆಯ ಎಸ್ಐ ಸವಿತಾ ಅವರು ಮಾತನಾಡಿ, ಸಮಾಜವನ್ನ ದಿಕ್ಕು ತಪ್ಪಿಸುತ್ತಿರುವ ಸೈಬರ್ ಕ್ರೈಮ್ ಇಂದು ಹೆಚ್ಚಾಗ್ತಿದೆ. ಮಹಿಳಾ ದೌರ್ಜನ್ಯ ಪ್ರಕರಣಗಳು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಿದೆ. ಮಕ್ಕಳಲ್ಲಿ ಮೊಬೈಲ್ ಗೀಲು ಹೆಚ್ಚಾಗ್ತಿದೆ. ಇದನ್ನ ತಡೆಯಲು ಮಾಧ್ಯಮಗಳ ಸಹಕಾರ ಅಗತ್ಯವಾಗಿದೆ. ಮಕ್ಕಳ ತಂದೆ ತಾಯಿಗಳಿಗೆ ಅರಿವು ಮೂಡಿಸುವ ಕೆಲಸ ಪೊಲೀಸ್ ಇಲಾಖೆ ಮತ್ತು ಮಾಧ್ಯಮಗಳ ಮೂಲಕ ನಡೆದರೆ ಹೆಚ್ಚು ಪ್ರಯೋಜನವಾಗಬಹುದು. ಮಕ್ಕಳ ಮೊಬೈಲ್ ಬಳಕೆ ಹೆಚ್ಚು ಪೋಷಕರು ನಿಗಾವಹಿಸುವ ಜೊತೆಗೆ ಇಂತಹ ಘಟನೆಗಳು ನಡೆದಾಗ ಹೆದರದೆ ಪೊಲೀಸರಿಗೆ ಮಾಹಿತಿ ನೀಡುವ ಕೆಲಸವೂ ಆಗಬೇಕಾಗಿದೆ ಎಂದರು. ಪುತ್ತೂರು ಘಟಕದ ಸದಸ್ಯರಾದ ಮೂವತ್ತ ಆರು ಪತ್ರಕರ್ತರಿಗೆ ಪ್ರೆಸ್ ಸ್ಟಿಕ್ಕರ್ ವಿತರಣೆಯನ್ನ ಮಾಡಲಾಯಿತು. ವೇದಿಕೆಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘ ಪುತ್ತೂರು ಘಟಕದ ಅಧ್ಯಕ್ಷ ಸಿದ್ದಿಕ್ ನೀರಾಜೆ, ಸಂಘದ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ರೈ ಕುತ್ಯಾಲ, ಸಂಶುದ್ದೀನ್ ಸಂಪ್ಯ, ಸುಧಾಕರ್ ಸುವರ್ಣ ಉಪಸ್ಥಿತರಿದ್ದರು.
ಮಾಡುವಂತಹ ಇನ್ನೊಂದು ಅಂಗ. ಇಲ್ಲಿ ಸೇರಿರುವವರು ನಾನು ಮುಖ ಪರಿಚಯ ಇದೆ ಹಾಗೂ ಹಲವಾರು ಪರ್ ಪರಿಚಯ ಇರೋರು ಮೂಲಕ ನಾನು ಏನು ಹೇಳ್ತೀನಿ ಅಂತಂದರೆ, ಇಲ್ಲಿ ಕೂತಿರೋರು ಯಾರೂ ಸಹ ಯಾವುದೋ ಒಂದು ವಿಷಯಗಳನ್ನು ಬಳಸ್ಕೊಂಡು ಅದನ್ನು ಸ್ವಲಾಭಕ್ಕಾಗಿರ್ಬೋದು ಆ ಥರ ಬಳಸ್ಕೊಳ್ಳುವಂಥ ಪ್ರವೃತ್ತಿ ಇರೋರಲ್ಲ. ಅಂತಹ ಒಂದು ಅಂಗ ಏನಿದೆ ಅವರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಸಮಾಜದಲ್ಲಿ ಉದಾಹರಣೆಗೆ ದಕ್ಷಿಣ ಕನ್ನಡ ಆಗಿರ್ಬೋದು, ಕೋ ಕೆಲವೊಂದು ಸೂಕ್ಷ್ಮ ಕೋಮು ಸೂಕ್ಷ್ಮ ಪ್ರದೇಶ ಅಂತಿದೆ. ಇಲ್ಲಿ ಒಂದು ಸುದ್ದಿ ವಾಹಿನಿಗಳನ್ನು ಬಳಸ್ಕೊಂಡು ಸಮಾಜದಲ್ಲಿ ಒಂದು ಅಶಾಂತಿ ಏನಾದ್ರು ಸೃಷ್ಟಿಯಾಗ್ತಾ ಇರುತ್ತೆ, ಅದನ್ನು ಅದಕ್ಕೆ ಬೆಂಕಿ ಸುರಿಯುವಂಥ ಕೆಲಸವನ್ನು ಮಾಡದೆ ಒಂದು ಸಮಾಜದ ಏಳಿಗೆಗೋಸ್ಕರ, ಯಾಕೆಂದರೆ ಕೆಲವರು ದಿನ ದೈನಂದಿನವಾಗಿ ದುಡಿದು ಬದುಕುವಂತಹ ಸಂಖ್ಯೆ ಜಾಸ್ತಿ ಇರುತ್ತೆ. ಈ ಕೆಲವೊಂದು ಸೂಕ್ಷ್ಮ ವಿಷಯಗಳನ್ನು ನಾವು ಟ್ರಿಗರ್ ಮಾಡೋದ್ರ ಮೂಲಕ ಅಶಾಂತಿ ವಾತಾವರಣ ಜಾಸ್ತಿ ಸೃಷ್ಟಿಯಾದರೆ ನಮ್ಮ ದೈನಂದಿನ ಜೀವನ ಏನು ಅವತ್ತಿನ ದುಡಿದು ಅವತ್ತು ಬದುಕ್ತಾ ಇರೋರ ಪರಿಸ್ಥಿತಿಗಳಿಗೆ ಭಾಳ ಕಷ್ಟ ಆಗ್ತದೆ. ಅದೆಲ್ಲ ಮುಖ್ಯವಾಗಿ ಪೊಲೀಸು ಮತ್ತು ಪತ್ರಕರ್ತರ ಮೇಲೆ ನಿಂತಿರುತ್ತೆ. ಪತ್ರಕರ್ತರು ಆ ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸ್ಬಿಟ್ಟು ನಮ್ಮ ಪೊಲೀಸ್ ಏನು ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲಿಗೆ ಯಾವುದೇ ಸುದ್ದಿಗಳನ್ನು ವ್ಯ ಏನು ವಿವ ಹೆಚ್ಚು ಫೋಕಸ್ ಅಂದರೆ ಏನು ವಾಸ್ತವ ಇರುತ್ತೆ ಅದನ್ನು ಬಿತ್ತರಿಸಿ ಸಮಾಜದ ಶಾಂತಿಗೆ ಮತ್ತು ಹಲವಾರು ಸಮಸ್ಯೆಗಳಿದೆ ಜಗತ್ತಲ್ಲಿ, ಆ ಸಮಸ್ಯೆಗಳಿಗೆ ಹೆಚ್ಚು ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾ ಏನು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಬಹುಶಃ ಈ ಥರದ ಕಾರ್ಯಕ್ರಮಗಳು ನಮ್ಮ ಸಾರ್ ಹೇಳ್ದಂಗೆ ನಮಗೆ ಸಿಗುವಂಥದ್ದು ತುಂಬ ಅಪರೂಪ. ಇವತ್ತು ಎಲ್ಲ ಪತ್ರಕರ್ತರನ್ನು ಉದ್ದೇಶಿಸಿ ಕಾನೂನಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥದ್ದು, ಆ ಕಾನೂನಿನ ಮಾಹಿತಿ ಕೊಡುವಂಥ ಒಂದು ಅನುಮತಿಯನ್ನು ಕೊಟ್ಟಿರುವಂಥದ್ದು ತುಂಬ ಸಂತೋಷ ತಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ಪತ್ರಿಕಾ ಮಾಧ್ಯಮಕ್ಕೆ ಒಂದು ವಿಶೇಷವಾಗಿರುವಂಥ ಒಂದು ಸಮಾಜದಲ್ಲಿ ಒಂದು ಸ್ಥಾನಮಾನ ಇದೆ. ಇವತ್ತು ಭಾರತ ದೇಶದ ಮೂರು ಅಂಗಗಳೇನಿದೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ. ಅದನ್ನು ಹೊರತುಪಡಿಸಿದರೆ ಪತ್ರಿಕಾ ರಂಗವನ್ನು ಇದು ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಹೇಳ್ಬಿಟ್ಟು ಕರಿತೀರಿ. ಅಂದರೆ ಶಾಸನ ಶಾಸಕಾಂಗ ಶಾಸನಗಳನ್ನು ರಚನೆ ಮಾಡಿದರೆ ಕಾರ್ಯಾಂಗ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಒಂದು ಕಾರ್ಯಕ್ರಮ. ಕಾರ್ಯಾಂಗ ಮತ್ತು ಶಾಸಕಾಂಗಗಳ ನಡುವೆ ಏನಾದರೂ ತಿಕ್ಕಾಟ ಅಥವಾ ಕಾನೂನಿನ ತೊಡಕುಂಟಾದಾಗ ನ್ಯಾಯಾಂಗ ಅದಕ್ಕೆ ಸಂಬಂಧವಂಥ ನ್ಯಾಯ ತೀರ್ಮಾನವನ್ನು ಮಾಡುವಂಥದ್ದು. ಆದರೆ ಪ್ರಜಾಪ್ರಭುತ್ವದಲ್ಲಿರುವಂತಹ ನಾಲ್ಕನೇ ಅಂಗ ಒಂದು ವಿಶೇಷವಾಗಿರುವಂಥ ಒಂದು ಕಾರ್ಯ, ಜನರನ್ನು ಬೆರೆಸುವಂತಹ ಒಂದು ಕಾರ್ಯ, ಸರ್ಕಾರದ ಕಾರ್ಯ, ಎಲ್ಲ ಕಾರ್ಯಕಲಾಪಗಳು, ಕಾನೂನುಗಳು ಇವೆಲ್ಲವುಗಳ ಇವೆಲ್ಲವನ್ನೂ ಸಹ ಜನರಿಗೆ ಒಂದು ಮುಟ್ಟಿಸುವಂಥ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡ್ತಾ ಇರೋದು ಯಾವುದಾದ್ರೂ ಇದ್ದರೆ ಅದು ಪತ್ರಿಕಾ ರಂಗ. ಇವತ್ತು ದಿನ ಅದು ಹಂತ ಹಂತವಾಗಿ ಭಾರತ ದೇಶದ ಸ್ವತಂತ್ರ ಹೋರಾಟದಲ್ಲೂ ಸಹ ತನ್ನದೇ ಆಗಿರುವಂತಹ ಒಂದು ವಿಶೇಷವಾಗಿರುವಂಥ ಒಂದು ಪಾತ್ರವನ್ನು ವಹಿಸಿಕೊಂಡಿದ್ದಾರೆ. ಬಾಲಗಂಗಾಧರ ತಿಲಕರು ಮರಾಠ ಮತ್ತು ಕೇಸರಿ ಮುಖಾಂತರ ಒಂದು ಸುಂದರವಾಗಿರುವಂಥ ಒಂದು ಪತ್ರಿಕೆಗಳನ್ನು ಆರಂಭ ಮಾಡಿ ಸ್ವತಂತ್ರದ ಹೋರಾಟದ ಕಿಚ್ಚನ್ನು ಜ ಹೆಚ್ಚು ಮಾಡಿದರು. ಆ ಮುಖಾಂತರ ಎಲ್ಲ ಆಗಿನ ಯುವಜನ ಸ್ವತಂತ್ರ ಹೋರಾಟದಲ್ಲಿ ತಮ್ಮದೇ ಆಗಿರುವಂಥ ಒಂದು ಪಾತ್ರ, ತಮ್ಮದೇ ಆಗಿರುವಂಥ ಒಂದು ಸ್ಥಾನಮಾನ ಹೊಂದಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಈಗೆಲ್ಲ ಮಾತಾಡ್ತಾ ಹೋದರೆ ಪತ್ರಿಕಾ ಧರ್ಮ ತನ್ ತನ್ನದೇ ಆಗಿರುವಂಥ ಒಂದು ವಿಶೇಷವಾಗಿರುವಂಥ ಒಂದು ಕಾರ್ಯ ಮಾಡ್ತಾ ಇದೆ. ಆಮೇಲೆ ಪತ್ರಿಕಾಕ್ಕೂ ಮತ್ತು ಪೊಲೀಸರಿಗೂ ಒಂದು ಅವಿನಾಭಾವ ಸಂಬಂಧ.
ಎಲ್ಲ ಸಂದರ್ಭಗಳಲ್ಲೂ ಕೆಲವೊಂದು ಸಂದರ್ಭಗಳಲ್ಲಿ ಒಂದು ಸ್ವಲ್ಪ ಮನಸ್ತಾಪಗಳು, ಸ್ವಲ್ಪ ತಿಕ್ಕಾಟಗಳು, ಕಾನೂನಿನ ಸಂಘರ್ಷಗಳು ಪತ್ರಿಕಾ ಮತ್ತು ಪೊಲೀಸರಿಗೆ ಬಂದೇ ಬರ್ತವೆ. ಅದು ಕಾಮನ್. ಅದು ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇದ್ದಂಗೆ, ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇರಲೇಬೇಕು. ಆದರೆ ಆ ಮಧ್ಯ ಮಧ್ಯದಲ್ಲಿ ಸಂಸಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯಾಗಿರುವಂಥ ಸಂಘರ್ಷಗಳು ಬಂದೇ ಬರುತ್ತೆ. ಸಂಘರ್ಷಗಳು ಬಂದಾಗಲೂ ಸಹ ಆರಾಮಾಗಿ ಅವ್ರಿಗೆ ಊಟ ಬಡಿಸಲೇಬೇಕು ಹೆಂಡತಿ, ಅಥವಾ ಗಂಡ ಆದವನು ಹೆಂಡತಿಗೆ ಸಹಕರಿಸಲೇಬೇಕು. ಹಾಗೆ ನಾವು ಒಬ್ರಿಗೊಬ್ರು ಸಹಕಾರ ಮಾಡ್ಕೊಳ್ತಾ ತುಂಬ ಚೆನ್ನಾಗಿ ನಮ್ಮ ದೇಶವನ್ನು ಇಡೀ ಒಂದು ಪ್ರಪಂಚದ ಒಂದು ಉನ್ನತವಾದ ದೇಶ, ಒಂದು ಆದರ್ಶಗಳನ್ನು ಹೊಂದಿರುವಂಥ ಒಂದು ದೇಶವನ್ನಾಗಿ ನಾವು ತಗೊಂಡು ಬರ್ತಾ ಇದ್ದೀವಿ.
ನೀವು ಪತ್ರಕರ್ತರಾಗಿರೋದ್ರಿಂದ ಆಲ್ಮೋಸ್ಟು ಎಲ್ಲ ಕಾಯ್ದೆಗಳ ಬಗ್ಗೆ ಮಾಹಿತಿ ಇರುತ್ತೆ ನಿಮಗೆ. ಪೋಕ್ಸೋ ಕಾಯ್ದೆ ಬಗ್ಗೆ ಮಾಹಿತಿ ಇದೆ, ಏನನ್ನು ಕೊಡಬೇಕು, ಏನನ್ನು ಕೊಡಬಾರ್ದು, ಎಲ್ಲಿ ವಿಕ್ಟಿಮ್ ಹೆಸ್ರನ್ನ ಕೊಡ್ಬೋದಾ ಕೊಡಬಾರ್ದಾ, ಇದೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತೀನಿ ಅಂತ ತಿಳ್ಕೊಳ್ತೀನಿ. ಸೊ ಆದ್ದರಿಂದ ಪೋಕ್ಸೋ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ನು ಹೇಳೋದು ರಿಲೆವೆಂಟು ಏನಿಲ್ಲ ಅಂದ್ಕೊಳ್ತೀನಿ, ಗೊತ್ತಿದೆಯಲ್ಲ. ಓಕೆ, ನಾನು ಒಂದು ಆ್ಯಕ್ಟ್ ಬಗ್ಗೆ ಹೇಳ್ತೀನಿ ಇಲ್ಲಿ. ಏನಂತಂದರೆ sexual harassment women at work place ಅಂತ ಹೇಳ್ಬಿಟ್ಟು ಟೂ ತೌಸಂಡ್ ತರ್ಟೀನಲ್ಲಿ ಒಂದು ಆ್ಯಕ್ಟ್ ಬಂದಿದೆ. ಈ ಆ್ಯಕ್ಟ್ ಪ್ರಕಾರ ಏನಿರು ಏನು ಹೇಳುತ್ತೆ ಆ್ಯಕ್ಟ್ ಅಂತಂದರೆ, ಹತ್ತು ಜನಕ್ಕಿಂತ ಮೇಲ್ಪಟ್ಟು ಹೆಣ್ಮಕ್ಳು ಎಲ್ಲಾದರೂ ಕೆಲಸ ಮಾಡ್ತಿದ್ರೆ ಅವ್ರದ್ದೊಂದು ಅಂತರ್ ಕಮಿಟಿ ಅಂತ ಹೇಳ್ಬಿಟ್ಟು ಮಾಡಬೇಕು. ಆ ಕಂಪನಿ ಒಳಗಡೆನೆ ಒಂದು ಲೇಡಿಗೆ ಅಧ್ಯಕ್ಷರನ್ನ ಮಾಡಿಬಿಟ್ಟು ಸದಸ್ಯರುಗಳನ್ನ ಮಾಡಿಬಿಟ್ಟು ಅವರಿಗೆ ಏನಾದರೂ ಸೆಕ್ಷುವಲ್ ಹರಾಸ್ಮೆಂಟ್ ಆದರೆ ಅಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿ ಕೊಡಬೇಕಾಗ್ತದೆ. ಸೊ ಆತ ಅದು ಹತ್ತು ಜನಕ್ಕಿಂತ ಕಡಿಮೆ ಇದ್ದರೆ ಬ್ಲಾಕ್ ಲೆವೆಲಲ್ಲಿ ಅಂತಂದರೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಒಂದು ಸಮಿತಿ ಇರುತ್ತೆ. ತಹಶೀಲ್ದಾರರು ಮತ್ತು ಡಿ ಸಿ ಅವರು ಅಧ್ಯಕ್ಷರಾಗಿರ್ತಾರೆ ಅದರದ್ದು. ಅಲ್ಲಿ ಕೂಡ ಹೋಗ್ಬಿಟ್ಟು ಅವರು ಸೆಕ್ಷುವಲ್ ಹರಾಸ್ಮೆಂಟ್ ಬಗ್ಗೆ ಕಂಪ್ಲೇಂಟ್ನ ಕೊಡ್ಬೋದು. ಮತ್ತು ಅದು ಅವರು ಕರೆಸ್ಬಿಟ್ಟು ವಿಚಾರಣೆ ಮಾಡಿಬಿಟ್ಟು ರೀಡ್ರೆಸಲ್ ಮಾಡ್ತಾರೆ. ಅಂದರೆ ಡೈರೆಕ್ಟಾಗಿ ಕೋರ್ಟಿಗೆ ಹೋಗೋಕ್ಕಿಂತ ಇಲ್ಲ ಕ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಅದು ಅಡ್ವರ್ಸ್ ಆಗಿ ಎಫೆಕ್ಟ್ ಆಗೋಕ್ಕಿಂತ ಈ ರೀತಿ ಕೂಡ ಅದು ಅವರು ಸೆಕ್ಷುವಲ್ ಹರಾಸ್ಮೆಂಟ್ ರಿಲೇಟೆಡ್ ಏನಾದರೂ ಇಶ್ಯೂಸ್ನ ಪ್ಲೇ ಫೇಸ್ ಮಾಡ್ತಾಯಿದ್ದರೆ ಮಾಡ್ಬೋದು. Apart from that, cyber crimes ಜಾಸ್ತಿ ಆಗ್ತಾಯಿದೆ. ಸೈಬರ್ ಕ್ರೈಮ್ಸ್ ಹೇಗೆ ಜಾಸ್ತಿ ಆಗ್ತಾಯಿದೆ ಅಂತಂದರೆ, ಈಗ ನಮ್ಮಲ್ಲಿ ತುಂಬ ಕೇಸಸ್ ಏನು ಬರುತ್ತೆ ಅಂದರೆ, ಮಕ್ಕಳು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿಬಿಟ್ಟು ಪೋಸ್ಟ್ ಮಾಡಿಬಿಡ್ತಾರೆ. ಮತ್ತು ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳನ್ನೆಲ್ಲ ರಿಕ್ವೆಸ್ಟ್ ಕೊಡ್ತಾರೆ, ಫಾಲೋ ಮಾಡಲಿಕ್ಕೆ ರಿಕ್ವೆಸ್ಟ್ ಕೊಟ್ಟಾಗ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ. ಆ ಆ ಪರ್ಸನ್ ಯಾರು ಅನ್ನೋ ಒಂದು ಐಡಿಯಾ ಕೂಡ ಇರಲ್ಲ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಆ ಪರ್ಸನ್ ಏನು ಮಾಡ್ತಾನೆ, ಆ ಮಕ್ಕಳದ್ದು ಏನು ರೀಲ್ಸ್ ಇರುತ್ತೆ ಅದೆಲ್ಲ ಸ್ಟೋರ್ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳೋದು, ಆ ಸ್ ಆ ಸ್ಕ್ರೀನ್ಶಾಟ್ಗೆ ಏನಾದರೂ ಆ್ಯಡ್ ಮಾಡೋದು, ಅವನು ಆ ಸ್ಕ್ರೀನ್ಶಾಟ್ ಮೇಲೆ ಬರೆಯೋದು. ಈ ಹುಡುಗಿ ಫೋಟೋ ಇರುತ್ತೆ ಫಾರ್ ಎಕ್ಸಾಂಪಲ್ಲು, ಅಲ್ಲಿ ಏನೋ ಬರೀತಾನೆ ಅವನು, ಬರೆದ್ಬಿಟ್ಟು ರೀಪೋಸ್ಟ್ ಮಾಡ್ತಾನೆ ಅವನು. ಆ ಹುಡುಗಿ ಬಗ್ಗೆ ಬ್ಯಾಡಾಗಿ ಆದರೂ ರೀಪೋಸ್ಟ್ ಮಾಡ್ಬೋದು, ಇಲ್ಲ ಫೇಸ್ಬುಕ್ಕಲ್ಲಾದರೂ ರೀಪೋಸ್ಟ್ ಮಾಡ್ಬೋದು. ಅದಾದಮೇಲೆ ಏನಾಗ್ತದೆ, ಅವ್ರು ನಮ್ಮಲ್ಲಿ ಬರ್ತಾರೆ, ಈ ಥರ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಏನು ಮಾಡಬೇಕು ಅಂತೇಳ್ಬಿಟ್ಟು. ಸೊ ಆದ್ದರಿಂದ ನಾನು ಈ ಮೂಲಕ ಮಕ್ಕಳಿಗೆ ಇಲ್ಲ ಪೋಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಗೊತ್ತಿಲ್ಲದೆ ಇರೋ ಗೊತ್ತಿರೋದು ನಮಗೆ ಅನ್ನೋನ್ ಪರ್ಸನ್ ಯಾರೋ ರಿಕ್ವೆಸ್ಟ್ ಕಳಿಸ್ತಾರೆ ಅಂತಂದರೆ ಅಕ್ಸೆಪ್ಟ್ ಮಾಡಬಾರ್ದು.
ನಾನು ಫಸ್ಟ್ ಆಫ್ ಆಲ್ ಏನು ಹೇಳ್ತೀನಿ ಅಂದರೆ, ಒಂದು ಡಿಗ್ರಿ ಪಿ ಯು ಸಿ ಮುಗಿಯೋ ತನಕ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬಾರ್ದು ಅಂತಲೇ ಹೇಳ್ತೀನಿ ಪರ್ಸ್ನಲ್ಲಾಗಿ ಕೇಳೋದಾದರೆ. ಬಟ್ಟು ಜನ್ರೇಷನ್ ಗ್ಯಾಪ್ ಇರೋದ್ರಿಂದ, ಜನ್ರೇಷನ್ ಫಾರ್ವರ್ಡ್ ಇರೋದ್ರಿಂದ ನಾವು ಅಷ್ಟು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಇದನ್ನು ಪೇರೆಂಟ್ಸು ಸ್ವಲ್ಪ ನೋಡಬೇಕು, ಮಕ್ಕಳು ಯಾರ ಜೊತೆ ಓಡಾಡ್ತಿದ್ದಾರೆ, ಯಾರ ಜೊತೆ ಫ್ರೆಂಡ್ಶಿಪ್ ಇಟ್ಕೊಂಡಿದ್ದಾರೆ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನು ಪೋಸ್ಟ್ ಮಾಡ್ತಾ ಇದ್ದಾರೆ. ಇತ್ತೀಚೆಗೆಲ್ಲ ನೋಡ್ಬೋದು, ಹೇಗೆ ಬೇಕಾಗೆ ಸ್ವಲ್ಪ ಅಶ್ಲೀಲ ರೀತಿಯಲ್ಲಿ ಕೂಡ ಪೋಸ್ಟ್ಗಳನ್ನ ಮಕ್ಳು ಹಾಕ್ತಾರೆ, ಫಾಲೋ ಜಾಸ್ತಿ ಆಗಲಿ, ಫಾಲೋಯಿಂಗ್ ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು. ಇದೆಲ್ಲ ಏನಾಗುತ್ತೆ, ಒಂದು ದಿನ ಅವ್ರಿಗೇ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ. ಸೊ ಆದ್ದರಿಂದ ತಂದೆ ತಾಯಿ ಮಕ್ಕಳು ಏನು ಯೂಸ್ ಮಾಡ್ತಿದ್ದಾರೆ ಮೊಬೈಲಲ್ಲಿ, ಏನು ನೋಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಮಕ್ಳ ಹೆಲ್ತ್ ಬಗ್ಗೆ ತಂದೆ ತಾಯಿಗಳು ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ. ಈಗ ಹೇಗಾಗತ್ತೆ ಅಂತಂದರೆ, ಮಗು ಕಾಲೇಜ್ಗೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ತಾಯಿ ಅಷ್ಟು ಗಮನ ಹರಿಸ್ತಾ ಇರಲ್ಲ. ಆ ಮಗುಗೆ ಏಳು ತಿಂಗಳು ಐದು ತಿಂಗಳು ಆದಮೇಲೆ ಪ್ರೆಗ್ನೆನ್ಸಿ ರಿಪೋರ್ಟ್ ಆಗ್ತಾಯಿದೆ ತುಂಬ. ಯಾಕೆ ಅಮ್ಮ ಕೇಳಲ್ವಾ ನೀವು ಮನೇಲಿ ಮಗಳ ಬಗ್ಗೆ, ಮಗಳ ಹೆಲ್ತ್ ಬಗ್ಗೆ ಅಂತೆಲ್ಲ ಕೇಳುವಾಗ, ಇಲ್ಲ ಕೇಳಿದರೆ ಜೋರು ಮಾಡ್ತಾರೆ, ಹಾಸ್ಪಿಟ್ಲಿಗೆ ಹೋಗೋಣ ಅಂದರೆ ಬರಲ್ಲ, ಈಗ ನೋಡಿದ್ರೆ ಹೀಗಾಗಿದೆ ಅಂತೇಳ್ಬಿಟ್ಟು. ಆದ್ದರಿಂದ ಕೆಲವೊಂದು ತಾಯಿ ಗಮನ ಕೊಡೋಂಥ ವಿಷಯಗಳಿರುತ್ತೆ ಹೆಣ್ಮಕ್ಳಿರುವಾಗ. ಅದು ತಾಯಿಯಂದರು ದಯವಿಟ್ಟು ಮಕ್ಕಳು ಏನು ಅಪೋಸ್ ಮಾಡಿದ್ರೂ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ದಂಗೆ ನಿಮ್ಮ ಡ್ಯೂಟಿ ನೀವೇನು ಮಾಡಬೇಕು ಮಾಡಬೇಕು ಅದನ್ನು ನೀವು ಮಾಡಬೇಕು ಅಂತೇಳ್ಬಿಟ್ಟು ಈ ಮೂಲಕ ಹೇಳ್ತಿದ್ದೀನಿ. ಯಾಕೆ ಅಂತಂದರೆ ನಾವು ಏಳು ತಿಂಗಳು ಎಂಟು ತಿಂಗಳಾದಮೇಲೆ ನಾವು ಮಕ್ಕಳನ್ನ ಮಾತಾಡ್ಸೋಕ್ಕೆ ಹೋದಾಗ ನಮಗೆ ಆವಾಗ ತುಂಬ ಬೇಜಾರಾಗತ್ತೆ. ಸೊ ಆ ನಂತರ ಅವರು ಪಿ ಯು ಸಿಯಲ್ಲಿ ಇರ್ತಾರೆ, ಅವರಿಗೆ ಅಬೋಷನ್ ಮಾಡೋ ಆಪ್ಷನ್ ಇರಲ್ಲ, ಅವ್ರ ಮಗುಗೆ ಬರ್ದು ಕೊಡಲೇಬೇಕಾಗ್ತದೆ. ಅದರಿಂದ ಅವ್ರಿಗೆ ಫಿಸಿಕಲಿ ಕೂಡ ತುಂಬ ಡ್ಯಾಮೇಜ್ ಆಗುತ್ತೆ, ಮೆಂಟಲಿ ಕೂಡ ತುಂಬ ಡ್ಯಾಮೇಜ್ ಡ್ಯಾಮೇಜ್ ಆಗುತ್ತೆ. ಅದರಿಂದ ಇದ್ರ ಬಗ್ಗೆ ತಂದೆ ತಾಯಿಗಳು ಸ್ವಲ್ಪ ನೋಡ್ಕೋಬೇಕು ಅಂತೇಳ್ಬಿಟ್ಟು ನಾನು ಹೇಳ್ತೀನಿ. ಮತ್ತು ಸೈಬರ್ ರಿಲೇಟೆಡ್ ಏನು ಇಶ್ಯೂಸ್ ಇದ್ರೂ ಹೆದ್ರಬಾರ್ದು, ಪೊಲೀಸ್ ಸ್ಟೇಷನ್ಗೆ ಬಂದು ಹೇಳಿದ್ರೆ ನಮ್ಮ ಕಡೆಯಿಂದ ಎಷ್ಟು ಮ್ಯಾಕ್ಸಿಮಮ್ ನಾವು ಅವರಿಗೆ ಸಪೋರ್ಟ್ ಮಾಡಬೇಕು ಮತ್ತು ಎಲ್ಲಿ ಪ್ರೊಟೆಕ್ಷನ್ ಮಾಡ್ಬೋದು. ಮತ್ತು ಕೆಲವೊಂದು ವೆಬ್ಸೈಟ್ಸ್ಗಳಿದೆ ಈಗ ಇನ್ಸ್ಟಾಗ್ರಾಮಲ್ಲಿ, ಇಲ್ಲಾಂತಂದರೆ ಫೇಸ್ಬುಕ್ಕಲ್ಲಿ, ಮತ್ತು ಟಿಕ್ಟಾಕ್ ಅಂತ ಮುಂಚೆ ಇತ್ತು, ಅಲ್ಲೆಲ್ಲ ಏನಾದರೂ ಅಶ್ಲೀಲ ಚಿತ್ರಗಳನ್ನ ಪೋಸ್ಟ್ ಮಾಡಿದರೆ ರಿಮೂವ್ ಮಾಡೋಕ್ಕೆ ಆಪ್ಷನ್ಸ್ ಎಲ್ಲ ಇದೆ. ಮತ್ತು ನಮಗೆ ಡೀಟೇಲ್ಸ್ ಕೂಡ ತೆಗಿಬೋದು, ಕೆಲವೊಂದು ಪ್ರೊಸೀಜರ್ ಇದೆ, ಅದ್ರ ಮೂಲಕ ಡೀಟೇಲ್ಸ್ ತೆಗೆದ್ಬಿಟ್ಟು ಅದು ಪರ್ಸನ್ ಯಾರು ಪೋಸ್ಟ್ ಮಾಡಿದ್ದಾರೆ ಅದೆಲ್ಲ ಸ್ವಲ್ಪ ಕಂಡು ಹಿಡಿದ್ಬಿಟ್ಟು ಅವ್ರಿಗೆ ನಾವು ವಾರ್ನ್ ಮಾಡ್ತೀವಿ. ಸೊ ಏನಾದರೂ ಆ ಥರ ಇದ್ದರೆ ಎಕ್ಸ್ಟ್ರೀಮ್ ಡಿಸಿಷನ್ ತೊಗೊಳ್ದೆ ತಂದೆ ತಾಯಿಗೆ ತಿಳಿಸಿ ಮಕ್ಕಳು ಸ್ಟೇಷನಿಗೆ ಬಂದರೆ ನಾವು ಅವರಿಗೆ ಅದ್ರ ಬಗ್ಗೆ ಎಲ್ಪ್ ಮಾಡ್ಬೋದು ಅಂತೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತೀನಿ.